ಉತ್ತರ ಕರ್ನಾಟಕ ಸ್ಪೆಷಲ್ ಎಲಿ ಗಡಬನ್ನ ಮಾಡೋಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಫಸ್ಟು ಒಂದು ಪಾತ್ರೆ ತೊಗೊಂಡು ಅದರೊಳಗೆ ನೀರು ಹಾಕಬೇಕು. ನೀರನ್ನ ಸ್ವಲ್ಪ ಮಟ್ಟಿಗೆ ಹಾಕಬೇಕು, ಯಾಕಂದ್ರೆ ಆ ನೀರು ಕುದ್ದು ಮೇಲೆ ಬರೋಂಥ ಹಬೆಗನ ಅದು ಬೇಯೋದು. ಸೊ ಅದಕ್ಕೆ ನಾನಿಲ್ಲಿ ಕಣ್ಣಿರುವಂತಹ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಫುಲ್ಲಾಗಿ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಪಾತ್ರೆ ಫುಲ್ ಕವರ್ ಆಗೋ ಹಂಗೆ ಎಣ್ಣೆನ ಅದಕ್ಕೆ ಸವರ್ಕೋಬೇಕು. ಸವರ್ಕೊಂಡು ಆದಮೇಲೆ ಒಂದು ಸೈಡ್ಗೆ ನೀವು ಮೊದಲಿಗೆನ ಗೋಧಿ ಹಿಟ್ಟನ್ನ ಕಲ್ಸ್ಕೊಂಡು ಇಟ್ಕೊಂಡಿರಬೇಕು ನಿಮ್ಮ ಚಪಾತಿ ಅದಕ್ಕೆ, ಇಲ್ಲಾಂದ್ರೆ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲ್ಸ್ಕೊಂಡ್ರೂ ಸಾಕು. ಸೊ ಆ ಕಡೆ ನೀರನ್ನ ಕುದಿಯಾಕೆ ಬಿಡಬೇಕು. ಚಪಾತಿ ಹೆಂಗೆ ಮಾಡ್ತೇವೋ ಅದೇ ಥರ, ಬಟ್ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ರಿ. ಕೆಳಗಡೆ ಎಣ್ಣೆ ಹಚ್ಬಿಟ್ಟು ಉದ್ಕೊಳ್ರಿ. ತೆಳ್ಳಗೆ ಮಾಡಿಕೊಂಡು ಕುಬ್ಸದ ಕಣ ಮಾಡ್ತೀವಲ್ಲ ಹಂಗೆ ಟ್ರಯಾಂಗಲ್ ಶೇಪ್ನಾಗ ಅದನ್ನು ಮಡ್ಚ್ಕೋಬೇಕು. ನೋಡಿರಿ, ಇಲ್ಲಿ ತೋರ್ಸಾತ್ತೀನಿ. ಎರಡು ಸರ್ತಿ ಪದರ ಬರೋ ಹಂಗೆ ಇದನ್ನು ಮಡ್ಚ್ಕೊಂಡು ಇನ್ನೊಂದು ಕಡೆ ನೀರೇನು ಕುದಿಯಾಕಿಟ್ಟಿದ್ವಲ್ಲ ಆ ಪಾತ್ರೆ ಒಳಗೆ ಇದನ್ನಿಟ್ಟು ಬೇಯಿಸ್ಕೋಬೇಕು. ನಿಮ್ಮದು ದೊಡ್ಡದಿತ್ತು ಅಂದ್ರೆ ಮೂರರಿಂದ ನಾಲ್ಕು ಇಟ್ಕೊಂಡು ಬೇಯಿಸ್ಕೋಬೋದು. ನನ್ನ ಪಾತ್ರೆ ಸಣ್ಣದಿರೋದಕ್ಕೋಸ್ಕರ ನಾನು ಎರಡೆರಡನ್ನು ಮಾಡಿ ತೆಗಿತೀನಿ. ಸೊ ಇದನ್ನು ಅದರೊಳಗೆ ಒಂದು ಸರಿ ಇಟ್ಟ ಮೇಲೆ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಕ್ಕೆ ಬಿಡ್ರಿ. ಬೆಂತು ಅಂತ ಹೇಳಿ ಅನ್ಸಿದ ಮೇಲೆ ಸೊ ಅದನ್ನು ತಿರುಗಿಸಿ ಇನ್ನೊಂದು ಸೈಡ್ ಬೇಯಿಸ್ಬೇಕು. ಸೊ ತಿರುಗಿಸಿ ಮತ್ತು ಹಂಗನ ಅದ್ರೊಳಗಿಟ್ಟು ಮತ್ತೊಂದು ಐದು ನಿಮಿಷ ಅದನ್ನು ಮುಚ್ಚಿಟ್ಬಿಡ್ರಿ. ಸೊ ಅಲ್ಲಿಗೆ ಎಲಿ ಗಡಬು ರೆಡಿ ಆಗ್ತಾವೆ. ಸೊ ಇದನ್ನು ಬಿಸಿ ಬಿಸಿಯಾಗಿ ತಿನ್ನಬೇಕು. ಇದ್ರ ಜೊತೆಗೆ ನೀವು ಕೊಬ್ಬರಿ ಚಟ್ನಿ ಮಾಡ್ಕೋಬೋದು. ನಾನಿಲ್ಲಿ ಮಾಡಿರೋದು ಟೊಮೊಟೊ ಕಾಯಿ ಚಟ್ನಿ. ಸೊ ಈ ಥರ ಖಾರ ಖಾರವಾದ ಚಟ್ನಿನ ಯೂಸ್ ಮಾಡಿರಿ.